ಆನೇಕಲ್ ತಾಲೂಕಿನ ಸರ್ಜಾಪುರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟದ ಮೈದಾನದಲ್ಲಿ ವೈಟ್ ಈಗಲ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದವು. ಇನ್ನು ವಾಲಿಬಾಲ್ ಪಂದ್ಯಾವಳಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ವೈಟ್ ಈಗಲ್ ಇನ್ಫೋ ಹೋಮ್ಸ್ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥರು ಮಾಡಿಕೊಟ್ಟಿದ್ದರು. ಇನ್ನು ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಹೋರಾಟಗಾರ ಸರ್ಜಾಪುರ ವೈ ಶ್ರೀರಾಮುಲು, ಆನೇಕಲ್ ಶಶಿಕುಮಾರ್, ಜೆ.ಎ. ಕೋಟಿಯಾರ್, ವೈಟ್ ಈಗಲ್ ಇನ್ಫೋ ಹೋಮ್ಸ್ ಪ್ರೈವೇಟ್ ಲಿಮಿಟೆಡ್ ಮುಖ್ಯಸ್ಥರಾದ ಸೈಯದ್ ಅಮೀನ್, ರಾಘವೇಂದ್ರ, ಮುಖಂಡರಾದ ಸರ್ಜಾಪುರ ಗೋವರ್ಧನ್, ದೊಮ್ಮಸಂದ್ರ ಸಾಗರ್ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ಬೆಂಗಳೂರು ಸ್ಪೈಕರ್ಸ್ ನಡುವೆ ಸನ್ನದ್ಧರಾಗಿ ಬನ್ನಿ.
ಆರಕ್ಷಕ ಠಾಣಾ ಇಲಾಖೆದವರು ಕೂಡ ಆಗಮಿಸಿಕೊಂಡು ನಮ್ಮೊಂದಿಗೆ ಪಂದ್ಯ.
ಸರ್ಜಾಪುರ ಇವರಿಗೂ ಆತ್ಮೀಯವಾದ ಪ್ರಥಮ ವರ್ಷದ ವಾಲಿಬಾಲ್ ಪಂದ್ಯಾವಳಿಯನ್ನ ಜ್ಯೋತಿ ಬೆಳಗುವುದರ ಮೂಲಕ ಆರಂಭಿಸ. Inauguration match between Vamlu Spikers versus ಚಪ್ಪಾಳೆ. ಫಿಕ್ಸ್ಚರ್ಸ್ ಅನ್ನು ಹಾಕ್ತಾ ಇದ್ದೇವೆ. ಆಗಮಿಸಿರುವ ಎಲ್ಲ ತಂಡಗಳು Naresh Bidvi, Kupura Boys, Patel Group of Institute, Surprise Stars.
ಈಗಾಗಲೇ ಆಹ್ವಾನಿತ ಗಣ್ಯರು ನಮ್ಮೊಂದಿಗೆ. ಈ ಒಂದು ಪಂದ್ಯಕೂಟಕ್ಕೆ ಶ್ರೀಮತಿ ವೀಣಾ. ಎಸ್, ಬಲಾಢ್ಯ ತಡೆಗೋಡೆ ಎಸ್, 15-14ರಲ್ಲಿದೆ ಪಂದ್ಯ. ಯಾವ ತಂಡ ಜಯಿಸ್ತದೆ? ಆಗಮಿಸಿಕೊಂಡಿರುವಂತಹ ಎಲ್ಲರಿಗೂ ಕೂಡ ನೀರಿನ ವ್ಯವಸ್ಥೆ ಸಾಗಿ ಬರ್ತಾ ಇದೆ. ಅದ್ಭುತ ಹೊಡೆತದೊಂದಿಗೆ 8-10ರಲ್ಲಿದೆ ಪಂದ್ಯ. ಸಮಬಲಕ್ಕಾಗಿ ಕೇವಲ 2 ಅಂಕಗಳ ಬೇಡಿಕೆ. ಎಸ್, ಚೆಕ್ಔಟ್ ನ ಲಾಭ. 14-13ರಲ್ಲಿ ಒಂದಂಕದ ಸ್ಪಷ್ಟ ಮುನ್ನಡೆಯಲ್ಲಿರುವಂತಹ ತಮಿಳುನಾಡು ತಂಡ. 14-13. ಎಸ್, ಎತ್ತುಗೆಯಲ್ಲಿ ಈಗ ವೇದಿಕೆ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ.
ಕೋರಿ ಶುಭಾಶಯಗಳನ್ನು ಕೋರ್ತಿದ್ದೀನಿ. ಯುವಕರು ಈ ದೇಶದ ದಾರಿದೀಪ. "In youth learn, in age we understand" ಅಂತ ಒಬ್ಬ ಎಸ್ಎಂಆರ್ ಹೇಳ್ತಾರೆ. ಯಾವ ಕಾಲಕ್ಕೂ ಯಾವ ದೇಶಕ್ಕೂ ಯುವ ಶಕ್ತಿ ಮಹಿಮೆ, ಇಲ್ಲಿಗೆ ಇಳಿದು ಅನುಭವ ಕಾಸಿ ಜಗಕ್ಕೆ ಪಡೆಯುವ ಕೊಲಿಮೆ. ಅದು ಚನ್ವೀರ ಕಣಿಯವರ ಒಂದು ಅರ್ಥಪೂರ್ಣವಾಗಿದೆ ಅಂತ ಹೇಳ್ತೀನಿ. ಯುವಕರು ಈ ದೇಶದ ಕಳಶಗಳು, ದಾರಿದೀಪ.
ಒಳ್ಳೆ ಗಟ್ಟಾಳಿಯಾಗಿ ನೋಡಿ, ತಮಿಳುನಾಡು ಮಂಗಳೂರು ಅವ್ರು ಆಡಿದ್ರೀಗ ರೋಚಕ ಪಂದ್ಯ, ರೋಚಕ ಆಗ್ತದೆ. ಸೋಲು ಗೆಲುವು ಎರಡನೇದು, ಅದನ್ನ ಸ್ಪೋರ್ಟಿವ್ ಆಗಿ ತಗೋಬೇಕು. ಈ ಒಂದು ಆಟದ ಮೈದಾನವನ್ನ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿ, ನಾನು ಒಂದು ಚೇರ್ಮನ್ ಆದಾಗ ಈ ಬಯಲು ರಂಗಮಂದಿರ ಕುಳಿತುಕೊಳ್ಳೋದಕ್ಕೆ ಈ ಮೆಟ್ಟಿಲುಗಳು ನನ್ನ ಪರಿಕಲ್ಪನೆ ಇತ್ತು. ಈ ಒಂದು ಆಟದ ಮೈದಾನವನ್ನ ಸುಂದರವಾಗಿ ಇಕ್ಬೇಕು. ನಾನು ಕೂಡ ಇಲ್ಲಿ ಆಡಿದ್ದೀನಿ, ಅಥ್ಲೆಟಿಕ್ ಅಲ್ಲಿ ನಾನು ಜೂನಿಯರ್ ಅಲ್ಲಿ ಚಾಂಪಿಯನ್ 79 ಅಲ್ಲಿ. ನಾನು ಬಹಳ ಕುಲ್ಲ ಇದ್ದೆ. ಕಳ್ಳಳ್ಳಿಗೆಲ್ಲ ನಮ್ಮ ಡ್ರಿಲ್ ಮಾಸ್ಟರ್ ಕರ್ಕೊಂಡು ಹೋಗೋರು ನನ್ನ, ಅಯತ್ ಖಾನ್ ಅಂತೇಳಿ. ನಾನು ರೈಡರ್ ಮಾಡ್ತಾ ಇದ್ದೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದೆ. ವಾಲಿಬಾಲ್ ಟೂರ್ನಮೆಂಟ್ ನಡೀತಾ ಇದೆ ಸರ್ಜಾಪುರದ ಆಟದ ಮೈದಾನ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಟದ ಮೈದಾನದಲ್ಲಿ. ಭಾಳ ಸಂತೋಷವಾಗಿ ಇವತ್ತು ಉದ್ಘಾಟನೆ ಮಾಡಿದ್ದೀರಿ. ಇನ್ನು ಈ ಆಟಕ್ಕೆ ಮುಂದಿನ ವರ್ಷ ನನ್ನ ಟ್ರಸ್ಟ್ ಕಡೆಯಿಂದ ಏನೆಲ್ಲ ಸಹಕಾರ ಕೊಡಬೇಕು, ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಇವರಿಗೆ ಸಪೋರ್ಟಾಗಿ ನಿಲ್ತೀನಿ ಅಂತ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು, ಈ ಬಂದಂಥ ಕ್ರೀಡಾಪಟುಗಳಿಗೆಲ್ಲ ನಾನು ಎಲ್ಲರಿಗೂ ಕೂಡ ಅಭಿನಂದನೆ ಶುಭಾಶಯನ ಕೋರಿ, ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡೀಲಿ. ಗೆದ್ದವರು ಸೋತವರು ಎಲ್ಲ ನಮ್ಮವರೇ, we are Indians, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ ತಾಯಿ ಮಕ್ಕಳು. ಇದನ್ನು ಸ್ಪೋರ್ಟಿವ್ ಆಗಿ ತಗೊಂಡು ಒಬ್ಬ ನೀರಜ್ ಚೋಪ್ರಾ ಅಂತಕ್ಕಂಥ ಒಬ್ಬರು ಜಾವ್ಲಿನ್ ಥ್ರೋನಲ್ಲಿ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ರು. ಮೊನ್ನೆ ಸೆಕೆಂಡ್ ಬರ್ತಾರೆ. ಅವ್ರು ಯಾಕೆ ಸೆಕೆಂಡ್ ಬಂದರು ಅಂದರೆ, ಆ ಇಮ್ರಾನ್ ಅಂತ ಪಾಕಿಸ್ತಾನದವನಿಗೆ ಜಾವ್ಲಿನ್ ಥ್ರೋ ಇರೋದಿಲ್ಲ. ಅವ್ರು ಯಾವುದೋ ಒಂದು ಇದರಲ್ಲಿ ಮಾತಾಡಿ ಅವ್ರಿಗೆ ಯಾರನ್ನ ಸಹಾಯ ಮಾಡಿದ್ರೆ ಅದನ್ನ ಮುಂದೆ ಬರ್ತಾನೆ ಅಂತ ಹೇಳಿದಾಗ ಯಾರೋ ಆತನಿಗೆ ಕೊಡುಗೆ ಕೊಟ್ಟರು ಆ ಜಾವ್ಲಿನ್ ಥ್ರೋ. ನಮ್ಮ ದೇಶದ ಕೀರ್ತಿ ಇರೋದು ಈ ಮಾನವೀಯತೆಯಲ್ಲಿ. ಅಂಥ ಮಾನವೀಯತೆ ಮೆರೆತಕ್ಕಂಥದ್ದು ಭಾರತ ದೇಶದ ಬುನಾದಿ ಸಂಸ್ಕೃತಿ. ಇಂಥ ಕ್ರೀಡಾಪಟುಗಳಾಗಬೇಕು ನಾವು. ಅದು ಪಾಕಿಸ್ತಾನಿ ಅನ್ನೋದಲ್ಲ, ಅವನು ಫಸ್ಟ್ ಬಂದರೂ ಕೂಡ ಅದು ತ್ಯಾಗ ಮಾಡಿದ್ರಲ್ಲ, ಅದು ಬಹಳ ಮುಖ್ಯ. ಇದು ಕ್ರೀಡಾಪಟುಗಳು ಎಲ್ಲರೂ ಕೂಡ ಇದು ಮನಸ್ಸಲ್ಲಿ ಇಟ್ಕೋಬೇಕು. ಇಂತಹ ಕ್ರೀಡಾಪಟುಗಳು ನಮ್ಮಲ್ಲಿ ಬೆಳಿಬೇಕು ಅಂತ ನನ್ನ ಆಸೆ. PT Usha ಆಗ್ಬೋದು, ಮೊನ್ನೆ ನಮ್ಮ ಎಂಥ ಕುಸ್ತಿ ಪಟುಗಳಾಗ್ಬೋದು, ಇದೇನೋ ಶೂಟೌಟ್ ಮಾಡೋದಾಗ್ಬೋದು, ಎಂಥ ಎಂಥ ಮೆಡಲ್ ತಂದರು, ದೇಶದ ಕೀರ್ತಿಯನ್ನು ಎತ್ತಿ ಹಿಡಿದಿದ್ದಾರೆ. ನೀವು ಕೂಡ ಮುಂದಿನ ದಿನಗಳಲ್ಲಿ ಇಂತಹ ಗ್ರೂಪ್ ಗೇಮ್ಸ್ಗಳಲ್ಲೂ ಕೂಡ ನೀವು ತಾಲೂಕು, ಜಿಲ್ಲಾ, ಡಿಸ್ಟಿಕ್ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸೋಂಥವ್ರಾಗಲಿ ಯುವಕರಿಗೆ ಅಂತ ಕರೆ ಕೊಟ್ಟು ನನಗೆ ಕರೆಸಿ ಮಾತಾಡಿದಂಥ ಈ ಆಯೋಜಿಸಿದಂಥವ್ರಿಗೂ ಇಲ್ಲಿ ಸೇರಿರೋ ಕ್ರೀಡಾಪಟುಗಳು ವಂದಿಸಿ ನನ್ನ ಎರಡು ಮಾತು ಹೇಳಿ ಎಲ್ರಿಗೂ ವಂದಿಸ್ತೀನಿ. ನಮಸ್ಕಾರ.
ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನು ಬರೆದಿದ್ದಾರೆ. ಅವರು ನಮ್ಮ ಗುರುಗಳು. ಆ ಗುರುಗಳ ಈ ಒಂದು ಆಟ ಕ್ಷೇತ್ರದಲ್ಲಿ ನನ್ನನ್ನು ಅಮೀನಂದೇ ಕರೆದಿದ್ದಾರೆ. ನಾನು ಇದು ಪ್ರಥಮ ಬಾರಿಗೆ ಆಟದ ಬಗ್ಗೆ ಬಂದವ. ನಾನು ನೈಟ್ ಹೈಸ್ಕೂಲಲ್ಲಿ ಕಲಿತದ್ರಿಂದ ನಮಗೆ ಆಟ ಎಂಬುದು ಏನು ಗೊತ್ತಿರಲಿಲ್ಲ. ಆದರೆ ನಾನು ಹೋರಾಟ ಮಾಡ್ತೆ. ಯಾಕಂದರೆ ನಮ್ಮ ದೇಶದ ಆಟಗಾರರಿಗೆ ನಮ್ಮ ಸರ್ಕಾರ ಯಾವುದೇ ಬೆನಿಫಿಟನ್ನು ಕೊಡೋದಿಲ್ಲ. ಇದರ ಬಗ್ಗೆ ನಾನು ಖಂಡಿತವಾಗಿ ಹೋರಾಟ ಮಾಡೋಕ್ಕೆ ಹೊರಟಿದ್ದೇನೆ. ಪ್ರತಿಯೊಂದು ನಾವು ಕೇವಲ ಕ್ರಿಕೆಟ್ ಮ್ಯಾಚಿಗೆ ಅಥವಾ ಫುಟ್ಬಾಲ್ಗಳನ್ನು ಮಾತ್ರ ನಂಬಿರುವವರಲ್ಲ. ನಮ್ಮ ದೇಶದ ಪ್ರತಿಯೊಂದು ಆಟಗಾರರಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ಬೆನಿಫಿಟ್ ಸಿಗಬೇಕು. ಪ್ರತಿಯೊಂದು ಟೀಮಿಗೂ ಯಾರೇ ಆಗಲಿ, ಬಡವರು ಹೆಚ್ಚಾಗಿ ಆಟಕ್ಕೆ ಬರೋರು ಬಡವರು. ಬಡವರನ್ನು ಆಟಕ್ಕೆ ಹೋದರೆ ನಿನ್ನ ಕೆಲಸ ಇಲ್ಲ, ಯಾಕೆ ಆಟಕ್ಕೆ ಹೋಗ್ತೀಯ ಅಂತ. ಇದು ನಾನು ಎಷ್ಟೋ ಕನ್ನಡ ನೋವೆಲ್ಗಳಲ್ಲಿ ಓದಿದ್ದೇನೆ. ಇಲ್ಲಿ ಬರುವ ಪ್ರತಿಯೊಂದು ವ್ಯಕ್ತಿಗಳಿಗೆ ಅವರ ಜೀವನಕ್ಕೆ ಸಿಕ್ಕುವಂಥ ಹಕ್ಕುಗಳು ಸೆಂಟ್ರಲ್ ಗೌರ್ಮೆಂಟ್ ಕೊಡಲೇಬೇಕು. ಅದಕ್ಕಾಗಿ ನಾನು ಹೋರಾಟ ಮಾಡ್ತೇನೆ. ಕ್ರೀಡೆ ಎಂಬುದು ನಮ್ಮ ಒಂದು ಭಗವದ್ಗೀತೆಯಲ್ಲಿ ಬರೆದ ಒಂದು ಇದು, ಗೆಲ್ಲುವುದು ಸೋಲುವುದು ನನ್ನ ಹತ್ರ ಇಲ್ಲ, ಅದು ಮೇಲಿನವರಲ್ಲಿ. ಆದರೆ ನಿಮ್ಮ ಆಟದ ತಂಡಗಳು ಸ್ಟ್ರಾಂಗ್ ಆಗಿ ಭಾರತ ದೇಶದ ಹೆಸರನ್ನು ಇಡೀ ವರ್ಲ್ಡಲ್ಲಿ, ಇಡೀ ಜಗತ್ತಲ್ಲಿ ತರಬೇಕು. ಇದು ಮಾನವನ ದೃಷ್ಟಿಯಿಂದ ನಾನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟು ಹಾಗೂ ಎಲ್ಲ NGO ಆ್ಯಕ್ಟಿವಿಸ್ಟ್ಗಳಿಗೆ ಇದರ ಬಗ್ಗೆ ನಾವು ಹೋರಾಟ ಮಾಡುವ. ಪ್ರತಿಯೊಂದು ಆಟವು ಜೀವನದ ಒಂದು ಕಲೆ, ಆ ಕಲೆಯನ್ನು ಮರೆತು ಬಿಡಬಾರದು ಎಂದು ಇಲ್ಲಿ ನನ್ನನ್ನು ಕರೆದ ವೈಟ್ ಈಗಲ್ ಅವರ ಪ್ರಥಮ ಮ್ಯಾಚ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ, ಅವರಿಗೂ ಧನ್ಯವಾದ. ಮತ್ತು ಇಲ್ಲಿ ಬಂದ ಎಲ್ಲ ತಂಡಗಳಿಗೂ ನನ್ನ ಧನ್ಯವಾದ. ಮತ್ತು ನಮ್ಮ ಯೂತ್ಗಳೇ ನಾಳೆ ನಮ್ಮ ಸಮಾಜ, ಅವರೇ ನಮ್ಮ ದೇಶವನ್ನು ಉನ್ನತಿಗೆ ತರುವವರು. ದಯವಿಟ್ಟು ಪ್ರತಿಯೊಬ್ಬ ಯೂತ್ಗಳು ಈ ಹೋರಾಟಕ್ಕೆ ಮುಂದೆ ಬನ್ನಿ, ನಾವು ನಿಮಗಾಗಿ ಹೋರಾಟ ಮಾಡೋಣ. ಆ ಆಟ ಎಂಬುದು ಸಣ್ಣ ವಿಷಯ ಅಲ್ಲ. ಎಲ್ಲಿಂದ ಬರ್ತೀರಿ, ಆಡ್ತೀರಿ, ಅದೇ ರೀತಿ ನಿಮ್ಮ ತಂದೆ ತಾಯಿಗಳ ದೇಶದ ಗೌರವ ತರುವುದು ನಿಮ್ಮಲ್ಲಿ ಉಂಟು. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ವೈಟ್ ಈಗಲ್ ಇನ್ಫ್ರಾಮ್ಸ್ ಪ್ರೈವೇಟ್ ಲಿಮಿಟೆಡಿಂದ ನಾವೊಂದು ಸ್ಪೋರ್ಟ್ಸ್ ಕ್ಲಬ್ಬನ್ನು ಮಾಡಿದಿರಿ, ವೈಟ್ ಈಗಲ್ ಸ್ಪೋರ್ಟ್ಸ್ ಕ್ಲಬ್ ಅಂತ. ಇದು ಮಾಡಿರೋ ಉದ್ದೇಶ ಬಂದು, ಸಾರ್ ಹೇಳ್ದಂಗೆ ಬಡ ಮಕ್ಳಿಗೆ ಎಲ್ಲೋದ್ರೂ ರಿಜೆಕ್ಟ್ ಮಾಡ್ತಾರೆ ಹೊರತು ದುಡೀರಿ, ಸಂಪಾದನೆ ಮಾಡಿ, ಆಟ ಎಲ್ಲ ಲೈಫ್ ಕೊಡಲ್ಲ ಅಂತಾರೆ. ಅಂಥವ್ರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಲಿಕ್ಕೆ ನಾವು ಡೆಡಿಕೇಟಾಗಿ ಕೆಲಸ ಮಾಡ್ತಾಯಿದ್ದೀರಿ. ಇದಕ್ಕೆ ಇವತ್ತು ಬಂದಿರೋ ಎಲ್ಲ ಗೆಸ್ಟು ನಮಗೆ ಸಪೋರ್ಟ್ ಕೊಟ್ಟು ಈ ಟ್ರಸ್ಟ್ನೇನಿದೆ ಸ್ವಲ್ಪ ಡೆವಲಪ್ ಮಾಡೋಕ್ಕೆ ಎಲ್ಲರ ಸಪೋರ್ಟ್ ನಮ್ಗೆ ಬೇಕೇ ಬೇಕು. ಸೊ ಇವತ್ತು ಬಂದಿರೋರು ಎಲ್ಲರಿಗೂ ಆಲ್ the best ಹೇಳಿ ಆ್ಯಂಡ್ ಬಂದಿರೋ ಗೆಸ್ಟ್ಗೆ thanks ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ ನಾನು.
ಈ ದಿನ ಸರ್ಜಾಪುರ ಗ್ರಾಮದಲ್ಲಿ ವಾಲಿಬಾಲ್ ಪಂದ್ಯಾವಳಿನ ಏರ್ಪಡಿಸಿದ್ದಾರೆ. ಎಲ್ರಿಗೂ ಅಭಿನಂದನೆಗಳು.